ನಮಸ್ಕಾರ, ನಾನು ನಿಮ್ಮ ರಾಜೇಶ್ವರಿ. ಮನಸೆ ಓ ಮನಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದ ಒಂದು ಒಂದು ಮನಸ್ಸಿನ ಸ್ಥಿರತೆಯನ್ನು ತೊಗೊಂಡು ಬಂದಿದ್ದೀನಿ. ತುಂಬ ಜನರು ಸಮಸ್ಯೆ ನಮಗೆ ಜಾಸ್ತಿ, ಸಮಸ್ಯೆಗಳು ಬರ್ತಾನೆ ಇರ್ತವು ಅಂತ ಯಾವಾಗಲೂ ಒಂದು ತಮ್ಮ ಒಂದು ಮನಸ್ಸಿಗೆ ಅವ್ರು ಯಾವಾಗಲೂ ಅನ್ಕೋತಾನೆ ಇರ್ತಾರೆ. ಎಷ್ಟು ಸಮಸ್ಯೆ ನಮಗೆ ಬರ್ತಾವಲ್ಲ, ಮೇಲಿಂದ ಮೇಲೆ ನಮಗೆ ಸಮಸ್ಯೆ ಬರುತ್ತೆ, ಯಾರ ಮನೆಯಲ್ಲಿ ಸಮಸ್ಯೆ ಇದೆಯೋ ಇಲ್ಲೋ ಅಂತ ವಿಚಾರ ಮಾಡ್ತಾ ಮಾಡ್ತಾ ಅದೇ ಒಂದು ಜೀವನದಲ್ಲಿ ಒಂದು ದಿನ ಒಂದು ಲೈಫ್ ಹೀಗೆ ಒಂದು ಲೈಫನ್ನು ಅವರು ಕಳೀತಾನೆ ಇರ್ತಾರೆ. ಬಟ್ ಸಮಸ್ಯೆ ಅನ್ನೋದು ಎಲ್ಲರಿಗೂ ಕಂಪಲ್ಸರಿಯಾಗಿ ಮಾನವ ಅಂದ ಮೇಲೆ ಮರಕ್ಕೆ ಬ ಮನುಷ್ಯಗೆ ಬರೋದೇ ಸಮಸ್ಯೆ ಏನು ಮರಕ್ಕೆ ಬರುತ್ತಾ ಅಂತ ಒಂದು ಗಾದೆ ಮದೆ ಗಾದೆ ಮಾತೇ ಇದೆ. ಹಾಗಲ್ಲದೆ ಸ್ನೇಹಿತರೆ, ಎಲ್ಲ ಸಮಸ್ಯೆ ಅಂದ ತಕ್ಷಣ ನಮಗೆ ಬರೋದು ಅದು. ಯಾಕಂದರೆ ನಾವು ಅದಕ್ಕೆ ಪರಿಹಾರ ಹುಡುಕ್ತೀವಿ ಅನ್ನೋ ಒಂದು ಕಾರಣಕ್ಕೆ ಆ ಸಮಸ್ಯೆನ ಕೂಡ ಸೃಷ್ಟಿ ಮಾಡ್ಕೊಂಡವರು ನಾವೇ. ಖಂಡಿತವಾಗಿ ಆ ಸಮಸ್ಯೆ ಇದೆ ಅಂದರೆ ಅದಕ್ಕೊಂದು ಪರಿಹಾರ ಕೂಡ ಇರುತ್ತೆ. ಆ ಸಮಸ್ಯೆಗಳಿಂದ ನಾವು ಯಾವಾಗ ಹೊರಗೆ ಬರೋಕ್ಕೆ ಸಾಧ್ಯ? ಇದೇ ಇದೆ ಅಂದ್ಕೊಂಡು ನಾವು ಕೂತ್ ಕೂತ್ಕೊಂಡ್ಬಿಟ್ರೆ ಅದು ಇನ್ನೂ ನಮ್ಮ ಮನಸ್ಸಿನ ಒಂದು ಒಂದು ಖುಷಿನ, ಒಂದು ನೆಮ್ಮದಿನ, ಒಂದು ಮನೆಯದ ಒಂದು ಏನು ವಾತಾವರಣ ಇರುತ್ತಲ್ಲ, ಆ ಸಮಸ್ಯೆಯಿಂದ ಎಲ್ಲನೂ ಹೆಚ್ಚಾಕತ್ತಾ ಹೋಗುತ್ತೆ. ಅದ್ರ ಬದಲಿಗೆ ತಲೆ ಮೇಲೆ ಇರ್ತಕ್ಕಂಥ ಒಂದು ಸಮಸ್ಯೆನ ಅದನ್ನು ತೆಗೆದು ಕೆಳಗಿಟ್ಟು ನೋಡಿ, ತುಂಬ ಖುಷಿ ಅನಿಸುತ್ತೆ. ತುಂಬ ನಿಮಗೆ ಹೃದಯ ಕೂಡ ಆರಾಮಾಗಿ ಭಾರ ಒಂದು ಸ್ವಲ್ಪ ಕಡಿಮೆ ಆಯಿತು ಅನಿಸುತ್ತೆ. ಅದಕ್ಕೆಲ್ಲ ಒಂದು ಎಕ್ಸಾಂಪಲ್ ಕೊಡಬೇಕಂದ್ರೆ, ಸುಮಾರು ಜನ ಒಂದು ಪುರಾಣ ಕೇಳೋಕಂತ ಗುಡಿಗೆ ಹೋಗ್ತಾ ಇರ್ತಾರಂತೆ. ಯಾವಾಗಲೂ ಪ್ರವಚನ ಕೇಳಿದ್ರೆ ಅಂದರೆ ನಮಗೇನೋ ಒಂದು ಒಳ್ಳೇದಾಗುತ್ತೆ, ಒಂದು ನಂಬಿಕೆ, ದೇವ್ರ ಹತ್ರ ಹೋಗೋದ್ರಿಂದ ನಮ್ಮ ಒಂದು ಸಮಸ್ಯೆಗೆ ದೇವ್ರ ಪರಿಹಾರ ಮಾಡ್ತಾನ ಅಂತ ಒಂದು ನಾವೆಲ್ಲರೂ ನಂಬಿರ್ತೀವಿ. ಖಂಡಿತವಾಗಿ ಪರಿಹಾರ ಮಾಡ್ತಾರೆ ದೇವರು. ಒಂದು ಸಮಸ್ಯೆ ಮುಗಿದ ತಕ್ಷಣ ಇನ್ನೂ ಒಂದು ಸಮಸ್ಯೆ ಉದ್ಭವ ಆಗೋದಂತೂ ಇದು ಕಡಾಖಂಡಿತವಾಗಿ. ಅದಕ್ಕೆ ನಾವು ಪರಿಹಾರನೂ ಕೂಡ ಹುಡ್ಕೋಬೇಕಾಗತ್ತೆ. ಅಲ್ಲಿ ಇರ್ತಕ್ಕಂಥ ಒಬ್ಬ ಜ್ಯೋತಿಷ್ಯನ ಒಬ್ಬ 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 ವ್ಯಕ್ತಿ ಕೇಳ್ತಾನಂತ, ದಿನ ನಾನು ಇಲ್ಲಿ ಬರ್ತೀನಿ, ನಿಮ್ಮ ದಿನಾ ಪ್ರವಚನ ಕೇಳ್ತೀನಿ, ಆದರೆ ನನ್ನ ಸಮಸ್ಯೆನ ಪರಿಹಾರಕ್ಕೆ ಸಿಗ್ತಾನೇ ಇಲ್ಲ, ಏನು ಮಾಡೋದು, ಇದಕ್ಕೆ ಪರಿಹಾರ ಇದ್ದರೆ ಹೇಳ್ರಿ ಅಂತ. ಹಾಗೆ ಅದ್ರ ಪಕ್ಕ ಅವನ ಪಕ್ಕದಲ್ಲಿರ್ತಕ್ಕಂಥ ಮತ್ತೊಬ್ಬ ವ್ಯಕ್ತಿ ಕೂಡ ಎದ್ದು ಕೇಳ್ತಾನಂತ, ನಮ್ಮ ಮನೆಯಲ್ಲೂ ಅಷ್ಟೇ ಸಮಸ್ಯೆ ಇದೆ, ಮದುವೆಗೆ ಬಂದಂಥ ಮಗಳು ವಯಸ್ಸಿಗಿದ್ದಾಳ, ಮನೇಲಿ ವಯಸ್ಸಾದ ನಮ್ಮ ತಾಯಿ ಇದ್ದಾರ, ಹೀಗೆ ಒಬ್ರೊಬ್ಬರ ಮನೆಯಲ್ಲಿ ಒಂದೊಂದು ಥರದ ಸಮಸ್ಯೆಗಳು ಇರ್ತಾವೆ, ಮಕ್ಕಳು ಆಗಿಲ್ಲ ಅಂತ ಸಮಸ್ಯೆ ಇರುತ್ತೆ. ಪ್ರತಿಯೊಂದೂ ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ಕೂಡ ಅದು ಸಮಸ್ಯೆ ಆಗೇ ಇರುತ್ತೆ. ಬಟ್ ಅದಕ್ಕೆ ನಾವು ಇದೇ ಅಲ್ಲ ಅಂತ ಕೊರಗೋ ಬದಲಿ ಅದಕ್ಕೊಂದು ಪರಿಹಾರ ಕಂಡ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತಲ್ವ. ಇವ್ರಿಗೆಲ್ಲರಿಗೂ ಸೇರಿ ಏನಾದರೂ ಒಂದು ಐಡಿಯಾ ಹೇಳಬೇಕಲ್ಲ, ನಾ ಇವ್ರಿಗೆ ಸಮಸ್ಯೆನ ದೂರ ಮಾಡಬೇಕಲ್ಲ ಅಂತ ಅಲ್ಲಿ ಇರ್ತಕ್ಕಂಥ ಅವ್ರು ಏನು ಪ್ರವಚನ ಹೇಳ್ತಾ ಇದ್ರಲ್ಲ ಗುರುಜಿ, ಅವ್ರು ಅಲ್ಲಿ ಒಬ್ಬ ವ್ಯಕ್ತಿನ ಕರೆದ್ರಂತ, ನೀವೊಬ್ರು ಎದ್ದು ಬರೋಕ್ಕೆ ಸಾಧ್ಯನಾ ಅಂತ. ಅವ್ರು ಎದ್ದು ಬಂದ್ರಂತ. ಅಲ್ಲಿ ಒಂದು ತುಂಬಿದಂಥ ಒಂದು ಗ್ಲಾಸ್ ಇತ್ತಂತ, ನೀರು ಗ್ಲಾಸ್. ಆ ಗ್ಲಾಸನ್ನು ತೊಗೊಂಡು ಬರ್ರಿ ಅಂತ ಹೇಳಿದ್ರಂತ. ಇದನ್ನು ನಾನು ಕರಜಗಿ ಸರ್ ಅವ್ರದ್ದು ಒಂದು ಸ್ಪೀಚಲ್ಲಿ ಕೇಳಿದ್ದೆ. ನಂಗೆ ಕೇಳಿದ ಮೇಲೆ ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತು. ಅವ್ರದ್ದೇ ಒಂದು ಅನುಕರಣೆ ಸ್ಪೀಚನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅವ್ರ ಸ್ಪೀಚನ್ನು ಕೇಳಿರಿ, ನಿಮ್ಗೆ ನಿಜವಾಗ್ಲೂ ಆರಾಮ್ ಅನಿಸುತ್ತೆ. ನಿಮ್ಮ ಸಮಸ್ಯೆಗೆ ಪರಿಹಾರ ಅವ್ರ ಸ್ಪೀಚಿನಿಂದನೇ ನಮ್ಗೆ ಅರ್ಧ ಎನರ್ಜಿ ಸಿಗುತ್ತೆ. ನಾನು ಕೂಡ ಅವ್ರದ್ದೊಂದು ದೊಡ್ಡ ಫ್ಯಾನ್. ಹಾಗಾಗಿ ಅವ್ರದ್ದು ಒಂದು ಕೆಲವೊಂದಿಷ್ಟು ವಿಷಯಗಳನ್ನ ನಾನು ನಿಮಗಿಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಅಲ್ಲಿ ಆ ಗುರುಜಿ ಅವ್ರಿಗೆ ಒಬ್ಬ ವ್ಯಕ್ತಿಗೆ ಹೇಳಿದ್ರಂತ, ಒಂದು ಗ್ಲಾಸನ್ನು ನೀರನ್ನು ನೀವು ತೊಗೊಂಡು ಬನ್ನಿ ಅಂತ. ಅವ್ರು ತೊಗೊಂಡು ಬಂದ್ರಂತ. ಏನು ಮಾಡಲಿ ಸರ್ ಈ ಗುರುಜಿ ಅಂತ ಅವ್ರು ಕೇಳಿದ್ರಂತ. ಇಲ್ಲ, ಒಂದು ಸ್ವಲ್ಪ ಹಿಡ್ಕೊಂಡಿಲ್ಲಿ ಅಂತ ಹಿಂಗೆ ಕೈಯಲ್ಲಿ ಗ್ಲಾಸ್ ಹಿಡ್ಕೊಂಡು, ತುಂಬಿದ್ದಂಥ ಒಂದು ಗ್ಲಾಸ್ ಹಿಡ್ಕೊಂಡು, ಸಣ್ಣ ಗ್ಲಾಸ್ ಅಲ್ವಾ, ಹಿಡ್ಕೊಂಡು ನಿಂತ್ರಂತ. ಇನ್ನು ಎಷ್ಟೊತ್ತು ಹಿಡ್ಕೋಬೇಕು ಅಂದ್ರಂತ. ಹಿಡ್ಕೊಂಡು ನಿಲ್ಲಿ ಒಂದು ಐದು ನಿಮಿಷ ಅಂದ್ರಂತ. ಕೈ ಸೋಲ್ತಾ ಇದೆ, ಇನ್ನೊಂದು ಸ್ವಲ್ಪ ಹಿಂಗೆ ಉದ್ದ ಮಾಡಿ ಹಿಡ್ಕೊಂಡು ನಿಲ್ಲಿ, ಹೀಗೆ ಉದ್ದ ಮಾಡಿ ಹಿಡ್ಕೊಂಡು ನಿಲ್ಲಿ. ಎಷ್ಟೊತ್ತು ನಿಲ್ಲಕ್ಕೆ ಸಾಧ್ಯ? ಒಂದು ಸಣ್ಣ ಗ್ಲಾಸನ್ನು ನಮ್ಮ ಕೈಯಿಂದ ಹಿಡಿಯೋಕ್ಕೆ ಸಾಧ್ಯ ಇಲ್ಲ, ಅದು ಕೈ ನುಸಕತ್ತು. ಇಡೀ ಒಂದು ದೊಡ್ಡದು ಆದಂಥ ನಮ್ಮದೊಂದು ದೇಹ, ಒಂದು ಸಣ್ಣ ಗ್ಲಾಸು ನೋಡೋದಕ್ಕೆ ಅದೊಂದು ಸಣ್ಣ ಗ್ಲಾಸು ಇಷ್ಟೇ ಅಲ್ಲ ಅಂತ ಹಿಡಿಬೋದು. ಬಟ್ ಅದನ್ನು ಕಂಟಿನ್ಯೂ ಆಗಿ ನಾವು ಒಂದು ಅರ್ಧ ಗಂಟೆ, ಒಂದು ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಮೂವತ್ತು ನಿಮಿಷಗಳ ಕಾಲು ಹಿಡ್ದಂಗೆಲ್ಲ ನಮಗಿದು ಕೈ ಭಾರ ಅನ್ಸೋಕ್ಕೆ ಶುರುವಾಗುತ್ತಲ್ವ. ಅವಾಗ ಅವ್ರು ಹೇಳಿದ್ರಂತ, ಇಲ್ಲ ಸರ್, ನನಗೆ ಇದನ್ನು ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ, ನಾ ಏನು ಕೆಳಗಿಡ್ತೇನೆ ಅಂದ್ರಂತ. ಅವರು ಗುರೂಜಿ ಸಿಂಪಲಾಗಿ ಹೇಳಿದ್ರಂತ, ಈ ಒಂದು ಸಣ್ಣ ಗ್ಲಾಸನ್ನು ನಿಮ್ಮ ಕೈಯಲ್ಲಿ ಹಿಡಿಯೋಕ್ಕಾಗಲಿಲ್ಲ ಅಂದಮೇಲೆ ಹಂಗಾದ್ರೆ ಕೆಳಗಿಟ್ಬಿಡಿ ಅಂದ್ರಂತ. ಕೆಳಗಿಟ್ಟ ತಕ್ಷಣ ಅವ್ರ ಕೈ ಆರಾಮ್ ಅನ್ನಿಸ್ತಂತ. ಅವ್ರು ಅದನ್ನು ಎಕ್ಸಾಂಪಲ್ ಆಗಿ ಅವ್ರು ಹೇಳಿದ್ರಂತ, ಇದೆ ನಿಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಒಂದು ಸ್ವಲ್ಪ ಹೊತ್ತು ಹೊರಗಿಡಿ ಅವನ್ನ. ಅಂದ್ರೆ ಆ ಸಮಸ್ಯೆಗಳನ್ನು ಬದಿಗಿಟ್ಟು ಬೇರೆಯದ್ರ ಬಗ್ಗೆ ವಿಚಾರ ಮಾಡಿದಾಗ, ಬೇರೆ ಒಂದು ವಿಚಾರ ಮಾಡಿದಾಗ, ಯಾವಾಗಲೂ ನಮ್ಮ ಬಗ್ಗೆ ನಮ್ಗೆ ಅದು ಪ್ರಾಬ್ಲಮ್ ಇದೆ, ನಮಗಿದು ಪ್ರಾಬ್ಲಮ್ ಇದೆ, ಕಣ್ಣು ಸುತ್ತ, ಕಾಲು ಸುತ್ತ, ಕೈ ಸುತ್ತ ಅಂತ ಈ ಥರದ ಮನೆಯಲ್ಲಿ ಆ ಸಮಸ್ಯೆ ಈ ಸಮಸ್ಯೆ ಅನ್ನೋದನ್ನು ಬಿಟ್ಟು ಇನ್ನೊಂದು ಬೇರೆ ವಿಚಾರ ಮಾಡಿದಾಗ, ಆ ಸಮಸ್ಯೆಗೆ ನಾವು ಬೇರೆ ವಿಚಾರ ಮಾಡಿದಾಗ ಅದು ವಾಪಸ್ ಬಂದಾಗ ಸಮಸ್ಯೆ ಇರುತ್ತೆ. ಬಟ್ ನಾವು ಅದನ್ನು ಬಿಟ್ಟು ಅದನ್ನು ತಲೆಗಿಂದ ತೆಗೆದು ನಾವು ಬೇರೆ ಒಂದು ವಿಚಾರ ಮಾಡಿದಾಗ ನಮಗಲ್ಲಿ ದೇಹ ಆರಾಮಾಗಿ ಇರುತ್ತೆ, ಆರಾಮಾಗಿ ನಿದ್ದೆ ಆಗುತ್ತೆ. ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಆಗಿಬಿಟ್ರೆ ಬೆಳಗ್ಗೆದ್ದು ಇಡೀ ಒನ್ ಡೇ ನಿಮಗೇನಿರುತ್ತೆ, ಫ್ರೆಶ್ ಮೂಡಲ್ಲಿ ಇರ್ತೀರಿ, ಮತ್ತೆ ಹೊಸದಾದ ಒಂದು ಕೆಲಸನ ಮಾಡ್ತೀರಲ್ವ. ಸಮಸ್ಯೆಗೆ ಪರಿಹಾರ ನಿಮಗೆ ನೀವಾಗೆ ಕಂಡು ಹಿಡ್ಕೋತೀರಿ ಅನ್ನೋದನ್ನು ಅವರು ಸ್ಪೀಚಲ್ಲಿ ಹೇಳಿದರು. ಕೇಳಿದ ಮೇಲೆ ನಿಜವಾಗ್ಲೂ ನಂಗೆ ತುಂಬ ಖುಷಿ ಅನ್ನಿಸ್ತು. ಸಿಂಪಲ್ ಆದ ಉತ್ತರ ಅಲ್ವಾ ಸ್ನೇಹಿತರೆ. ನಾವು ಸಮಸ್ಯೆ ಇದೆ ಅಂತ ಕೂಡೋದು ಜಾಸ್ತಿ, ಅದ್ರ ಬದಲಿಗೆ ಸಮಸ್ಯೆಗಳನ್ನು ಬದಿಗೊತ್ತಿ ಎಲ್ಲ ಸಮಸ್ಯೆ ನಮಗೆ ಕೊಟ್ಟಿದ್ದಾನೆ ದೇವರು ಅಂತ ಕೊರಗೋ ಬದಲಿ ಅದನ್ನು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬೇರೆದನ್ನು ವಿಚಾರ ಮಾಡಿದಾಗ ಈ ಸಮಸ್ಯೆಗೆ ಪರಿಹಾರ ಖಂಡಿತವಾಗಿ ಸಿಗುತ್ತೆ. ಒಂದು ಪ್ರಶ್ನೆ ಇದೆ ಅಂದರೆ ಅದಕ್ಕೆ ಖಂಡಿತವಾಗಿ ಒಂದು ಉತ್ತರ ಇರುತ್ತೆ, ಆನ್ಸರ್ ಇದ್ದೇ ಇರುತ್ತೆ. ದೇವ್ರು ಯಾವಾಗಲೂ ಒಂದನ್ನು ಕೊಟ್ಟಿರ್ತಾನೆ, ಅದ್ರ ಜೊತೆಗೆ ಒಂದು ಉತ್ತರನೂ ಕೊಟ್ಟಿರ್ತಾನೆ. ನಾವು ಅದನ್ನು ಕಂಡುಕೊಳ್ಳೋದಕ್ಕೆ ಒಂದು ಸ್ವಲ್ಪ ಸಮ ಸಮಯ ಕಾಲಾವಕಾಶ ಕೊಡಬೇಕಾಗತ್ತೆ. ಹಾಗಾಗಿ ನಮ್ಮ ಒಂದು ಮನಸ್ಸನ್ನು ನಾವು ಯಾವಾಗಲೂ ಸಂಕುಚ ಕುಂಚಿತವಾಗಿ ಇಟ್ಕೋಬಾರ್ದು, ಅದನ್ನು ತ್ರಾಸ ಮಾಡ್ಕೋಬಾರ್ದು ಮನಸ್ಸಿಗೆ. ಆಗಿದ್ದಾಗಲಪ್ಪ ದೈವದೊಂದು ಆಶೀರ್ವಾದ ಇರಲಿ, ಆ ಭಗವಂತನೊಂದು ಆಶೀರ್ವಾದ ಇರಲಿ ಅಂದ್ಕೊಂಡು ನಾವು ಆರಾಮಾಗಿ ಜೀವನ ಸಾಗಿಸಿದಲ್ಲಿ ಖಂಡಿತವಾಗಿ ಯಶಸ್ಸು ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದು ಇವತ್ತಿನ ಮನಸ್ಸಿನ ಸ್ಥಿರತೆಯಲ್ಲಿ ನಾನು ಹೇಳಿದ್ದು. ಯಾವಾಗಲೂ ಸಮಸ್ಯೆ ಇದೆ ಅಂತ ಕೊರಗೋ ಬದಲಿ ಖುಷಿಯಾಗಿ ನಗ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರಿ, ಹಾಗಿದ್ರೆ ಹೋಗಿ ಬರೋದಾ, ಮತ್ತೆ ಹೊಸದೊಂದು ವಿಷಯದೊಂದಿಗೆ ಬರುವ ಒಂದು ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.